ನಮಸ್ಕಾರ. ಶ್ರೀ ಜ್ಞಾನಶಕ್ತಿ ಸುಬ್ರಹ್ಮಣ್ಯ ಸ್ವಾಮಿ ಕೃಪಾಪೋಷಿತ Yakshagana ಮಂಡಳಿ, ನಾಗವೃಜ ಕ್ಷೇತ್ರ ಪಾವಂಜೆ, ಇದರ ಪ್ರಥಮ ಸೇವೆಯಾಟ ಇವತ್ತು ತುಳಸಿ ಪೂಜೆ. 6ನೇ ವರ್ಷದ ತಿರುಗಾಟ ಇವತ್ತು ನಮ್ಮದು ಆರಂಭ ಆಗ್ತಾ ಇದೆ. 2020ರಲ್ಲಿ ತುಳಸಿ ಪೂಜೆಗೆ ಆರಂಭವಾದಂತಹ ನಮ್ಮ ಈ ಪಾವಂಜೆ ಮೇಳ 6ನೇ ವರ್ಷದ ತಿರುಗಾಟಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಒಂದು ಬಲಿಷ್ಠ ತಂಡವಾಗಿ ಒಂದು ಯುವಕರ ಸಮೂಹ ಯಕ್ಷಗಾನದ ಪರಂಪರೆಯನ್ನು ಉಳಿಸುವಂಥ ನಿಟ್ಟಿನಲ್ಲಿ ಪಾರಂಪರಿಕವಾಗಿ ಘಟಾನುಘಟಿ ಕಲಾವಿದರುಗಳು ಇರುವಂತಹ ಒಂದು ತಂಡ ಅಂತ ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ನಾವು ಬಯಸ್ತೇವೆ. ಕ್ಷೇತ್ರದ ಆಡಳಿತ ಮಂಡಳಿ ನಮಗೆ ಬಲವಾಗಿ ನಿಂತು ನಮ್ಮೆಲ್ಲ ಆಶೋತ್ತರಗಳಿಗೆ ಸ್ಪಂದಿಸಿ ಒಂದು ಮೇಳ ಅಂದರೆ ಹೇಗಿರಬೇಕು, ಮೇಳದ ಕಲಾವಿದರಿಗೆ ಯಾವ ರೀತಿಯ ಸವಲತ್ತುಗಳು ಬೇಕು ಎನ್ನುವ ನಿಟ್ಟಿನಲ್ಲಿ ಚಿಂತನೆ ಮಾಡಿ ಕ್ಷೇತ್ರದ ಆಡಳಿತ ಮಂಡಳಿ ನಮಗೆಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಟ್ಟಿದೆ. ನಾನು ಕೇವಲ ಸಂಚಾಲಕನಾಗಿ ಅದನ್ನು ನಡೆಸುವಂಥ ಜವಾಬ್ದಾರಿಯನ್ನು ಹೊತ್ತಿದ್ದೇನೆ ಪಟ್ಲ ಸತೀಶ್ ಶೆಟ್ಟಿಯಾಗಿ. ಮತ್ತು ಸಂಪೂರ್ಣ Yakshagana ಮೇಳ ದೇವಸ್ಥಾನದ್ದು ಮತ್ತು ನಮ್ಮ ಮೇಳದ ಯಜಮಾನರು ಗರ್ಭಗುಡಿಯಲ್ಲಿ ಕೂತಂಥ ಸುಬ್ರಹ್ಮಣ್ಯ ದೇವರು, ಆ ದೇವರ ನೇತೃತ್ವದಲ್ಲಿ ಅವರ ಹೆಸರಿನಲ್ಲಿ ಭಕ್ತಾದಿಗಳು ಸೇವಾರೂಪದಲ್ಲಿ ಯಕ್ಷಗಾನವನ್ನು ಆಡಿಸ್ತಾ ಇದ್ದಾರೆ. ನನ್ನನ್ನು ಒಂದು ನಿಮಿತ್ತವಾಗಿ ಅದರಲ್ಲಿ ನೇಮಿಸಿದ್ದಾರೆ ಅಷ್ಟೇ. ಬಂಧುಗಳೇ, ನಿಮ್ಮೆಲ್ಲರ ಸಹಕಾರದಿಂದ 5 ವರ್ಷಗಳ ನಮ್ಮ ತಿರುಗಾಟ, ಒಂದು ಯಕ್ಷಗಾನದ ಮೇಳ ನಡೆಸುವುದು ಎಷ್ಟು ಒಂದು ಸವಾಲಿನ ಕೆಲಸ ಅಂತ ತಮಗೆಲ್ಲರಿಗೂ ಯಕ್ಷಗಾನದ ಅಭಿಮಾನಿಗಳಿಗೆ ಅರಿವಿರಬಹುದು. ಯಾಕೆಂತ ಹೇಳಿದ್ರೆ ದಿನನಿತ್ಯ ಯಕ್ಷಗಾನದ ತಂಡಗಳು ಬೇರೆ ಬೇರೆ ಕಡೆಗಳಿಗೆ ಹೋಗಿ ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ವ್ಯವಸ್ಥೆಗಳಲ್ಲಿ Yakshagana ನಡೆಸುವುದು, ಅದಲ್ಲದೆ ಕಲಾವಿದರ ಹೊಂದಾಣಿಕೆ, ಇಂಥದ್ದೆಲ್ಲ ತುಂಬ ಸವಾಲುಗಳಿರ್ತದೆ. ಅದೆಲ್ಲವನ್ನು ಒಂದು ನಿರಾಯಾಸವಾಗಿ ನಮಗೆ ಯಾವುದೇ ಆಯಾಸವಿಲ್ಲದೆ ನಮಗೆ ನಡೆಸಿಕೊಟ್ಟದ್ದು ನಮ್ಮ ದೇವರು ಸುಬ್ರಹ್ಮಣ್ಯ ದೇವರ ಅನುಗ್ರಹ. ಅವರಿಗೆ ಈ ಮೇಳ ಬೇಕು ಅಂತಾಗಿದೆ. ಯಕ್ಷಗಾನದ ಮೇಲೆ ಅಪಾರ ಪ್ರೀತಿ ಆ ದೇವರಿಗೆ. ಕೇವಲ ನಾನು ಪಾವಂಜೆಂದು ಮಾತ್ರ ಹೇಳ್ತಾ ಇಲ್ಲ, ನಾನು ಬೆಳೆದು ಬಂದ ರೀತಿಯೇ ನಮ್ಮ ವಗೆನಾಡು ಸುಬ್ರಹ್ಮಣ್ಯ ದೇವಸ್ಥಾನ, ಸುಬ್ರಹ್ಮಣ್ಯನ ಅಡಿಯಲ್ಲಿ ನಾನು ಬೆಳೆದು ಬಂದದ್ದು. ಯಕ್ಷಗಾನಕ್ಕೆ ನಾನು ಪಾದಾರ್ಪಣೆ ಮಾಡಲಿಕ್ಕೂ ಕಾರಣ ವಗೆನಾಡು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ. ಅಲ್ಲಿಂದ ನಡೆದು ಬಂದಂತಹ ರೀತಿ ಈ ಸುಬ್ರಹ್ಮಣ್ಯನ ಸೇವೆ ಮಾಡುವಂಥ ಅನುಗ್ರಹ ನನಗೆ ಒದಗಿ ಬಂತು. ಇದಕ್ಕೆ ನನ್ನ ಅಭಿಮಾನಿ ಬಂಧುಗಳ ತುಂಬ ಹೃದಯದ ಸಹಕಾರ, ಯಕ್ಷಗಾನವನ್ನು ಆಡಿಸುವಂತಹ ಭಕ್ತರ ಸಹಕಾರ, ಇವರೆಲ್ಲರ ಸಹಕಾರದಿಂದ ಇದು ನಿರಾಯಾಸವಾಗಿ ಇಷ್ಟರವರೆಗೆ ನಡೆದು ಬಂದಿದೆ. ಇಡೀ ವರ್ಷದಲ್ಲಿ ಒಂದೇ ಒಂದು ಯಕ್ಷಗಾನದ ಆಟ ಖಾಲಿ ಇಲ್ಲದೆ, ಯಾವುದೇ ಗ್ಯಾಪ್ ಇಲ್ಲದೆ ಕಲಾವಿದರುಗಳಿಗೆ ಮಾಡಿ ತೋರಿಸಿದಂಥ ಒಂದು ಹೊಸ ಮೇಳ ಹೊಸ ಮೇಳಕ್ಕೆ ಹರಕೆ ಆಟಗಳು ಎಷ್ಟು ಇರಬಹುದು, ಅದು ವಿಷಯ ಬೇರೆ. ಒಂದು ಹೊಸ ಮೇಳವನ್ನು ಸ್ಥಾಪಿಸಿ ಇಷ್ಟು ಒಳ್ಳೆ ರೀತಿಯಲ್ಲಿ ನಾವು ಮಾಡಿಕೊಂಡು ಹೋಗುವುದಂತ ಹೇಳಿದರೆ ಇದು ದೇವರ ದಯೆ ಇಲ್ಲದೆ ಸಾಧ್ಯವೇ ಇಲ್ಲ. ನಮ್ಮ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹ, ತಾಯಿ ದುರ್ಗಾಮಾತೆಯ ಅನುಗ್ರಹ, ನಮ್ಮ ಗುರುಗಳ ಆಶೀರ್ವಾದ ಹಾಗೂ ಕ್ಷೇತ್ರದ ಆಡಳಿತ ಮಂಡಳಿಯ ಸಂಪೂರ್ಣ ಸಹಕಾರ. ನಾನು ಅವರಿಗೆ ತಲೆಬಾಗ್ತೇನೆ. ಹಾಗೂ ನಮ್ಮೆಲ್ಲ ಕಲಾವಿದ ಬಂಧುಗಳು ನಮಗೆ ಸಹಕಾರ ನೀಡಿದ ಕಾರಣ, ಇದು ನಮ್ಮ ಮೇಳ ಎಂಬ ಭಾವನೆಯಿಂದ ಇದ್ದ ಕಾರಣ ಇದೆಲ್ಲ ಸಹಕಾರ ಆಗುತ್ತೆ. ಕಲಾವಿದರಿಗೆ ಏನು ವ್ಯವಸ್ಥೆ, ಅದೊಂದು ಕ್ವಶನ್ ಮಾರ್ಕ್ ತಮ್ಮಲ್ಲಿರ್ಬೋದು. ನಾನು ಮುಂದೆಯೂ ಹೇಳಿದ್ದೆ, ಕಲಾವಿದರುಗಳಿಗೆ PF ಮತ್ತು ಮೆಡಿಕಲ್ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಮತ್ತು ಕಲಾವಿದರಿಗೆ ಬೇಕಾದಂಥ ಬೇರೆ ವ್ಯವಸ್ಥೆಗಳು, ಒಂದು ಗೌರವದ ಸ್ಥಾನಮಾನ. ಯಾವ ಮೇಳದಲ್ಲೂ ನನಗೆ ಕಾಣಲಿಕ್ಕೆ ಸಿಗುವಾಗೆ ಇಷ್ಟು ವ್ಯವಸ್ಥೆಗಳಿಲ್ಲ. ಒಂದೆರಡು ವ್ಯವಸ್ಥೆಗಳು ಇರಲಿಕ್ಕೂ ಸಾಕು ಒಂದೊಂದು ಮೇಳದಲ್ಲಿ. ಒಂದು ಮೆಡಿಕಲ್ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಒಂದೊಂದು ಕಲಾವಿದರಿಗೆ, ಒಬ್ಬೊಬ್ಬ ಕಲಾವಿದನಿಗೆ 30 ಲಕ್ಷ ರೂಪಾಯಿಯವರೆಗೆ ಕವರೇಜ್ ಆಗುವಂಥ ಇನ್ಶೂರೆನ್ಸ್ನ ವ್ಯವಸ್ಥೆಯನ್ನು ನಮ್ಮ ದೇವಸ್ಥಾನದ ಆಡಳಿತ ಮಂಡಳಿ ಕಲಾವಿದರಿಗೆ ಮಾಡಿಕೊಟ್ಟಿದೆ. ಇದು ಸಂಪೂರ್ಣ ದೇವಸ್ಥಾನದ ಅವರೇ ಆ ವೆಚ್ಚವನ್ನು ಭರಿಸ್ತಾ ಇದ್ದಾರೆ. ಅಲ್ಲದೆ PF ಈ ವರ್ಷದಿಂದ ಹೊಸತಾಗಿ ESI ಕೂಡ ನಮ್ಮ ಮೇಳದ ಕಲಾವಿದರುಗಳಿಗೆ ಆ ಸೌಲಭ್ಯವನ್ನು ಕೂಡ ಒದಗಿಸ್ತಾರೆ. ಇದು ನನಗೆ ತಿಳಿದ ಮಟ್ಟಿಗೆ ಯಕ್ಷಗಾನದ ಇತಿಹಾಸದಲ್ಲಿ ಇಲ್ಲ, ನನಗೆ ತಿಳಿದ ಮಟ್ಟಿಗೆ, ಬೇರೆ ಗೊತ್ತಿಲ್ಲ ಇದೆಯಾ ಅಂತ. ESI ಕೂಡ ಈ ವರ್ಷದಿಂದ ಆರಂಭ ಆಗ್ತಾ ಇದೆ ನಮ್ಮ ಎಲ್ಲ ಕಲಾವಿದಗಳಿಗೆ. ಇದೆಲ್ಲ ಬಹಳ ವಿಶೇಷವಾದ ವ್ಯವಸ್ಥೆ ಎಂಬುದಾಗಿ ನಾನು ಬಹಳ ಹೆಮ್ಮೆ ಪಡ್ತೇನೆ, ಬಹಳ ಸಂತೋಷ ಪಡ್ತೇನೆ. ಯಾಕಂತ ಹೇಳಿದ್ರೆ ನನ್ನ ನೇತೃತ್ವದಲ್ಲಿ, ನನ್ನ ಜವಾಬ್ದಾರಿಯಲ್ಲಿ ನಡೆಯುವಂತಹ ಮೇಳದಲ್ಲಿ ಇಷ್ಟೊಂದು ನಮ್ಮ ಕಲಾವಿದರಿಗೆ ವ್ಯವಸ್ಥೆ ಇದೆ ಅಂತ ಹೇಳಿದರೆ ನಾನು ಸಂತೋಷ ಪಡದೆ ಮತ್ತೆ ಯಾರು ಸಂತೋಷ ಪಡಬೇಕು ಹೇಳಿ? ನಮ್ಮ ಉದ್ದೇಶವೇ ಅದೇ, ಕಲಾವಿದರಿಗಳಿಗೆಲ್ಲ ಇಂಥ ವ್ಯವಸ್ಥೆಗಳು ಬೇಕು ಅಂತ. ಹಾಗಾಗಿ ನಮ್ಮ ಭಕ್ತರು ಹಾಗೂ ಎಲ್ಲ ಕಲಾವಿದರುಗಳು, ನನ್ನ ಅಭಿಮಾನಿ ಬಂಧುಗಳು, ನಿಮಗೆ ನಾನು ಯಾವತ್ತೂ ಚಿರಋಣಿಯಾಗಿದ್ದೇನೆ. ನಿಮ್ಮ ಸಹಕಾರ ಇನ್ನೂ ಬೇಕು. ಈ ವರ್ಷದ ತಿರುಗಾಟಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ಸಹಕಾರ ನನ್ನ ಮೇಲೆ ಇರಲಿ ಎಂಬುದಾಗಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ನಮಸ್ಕಾರ.